ಅಂತ ಒಂದು ಗುಳ್ಳೆ ನರಿ ಕೂಡ ಬಂತು. ಆ ಗುಳ್ಳೆ ನರಿ ಇದ್ದಕ್ಕಿದ್ದಾಗೆ ಟಿಪ್ಪು ಸುಲ್ತಾನನ ನಿಜ ಕನಸುಗಳು ಅಂತ ಒಂದು ನಾಟಕ ಮಾಡಿ ಅದರಲ್ಲಿ ಎರಡು ಪಾತ್ರಗಳನ್ನು ಸೃಷ್ಟಿ ಮಾಡಿತು. ಟಿಪ್ಪುವನ್ನು ಕೊಂದದ್ದು ಬ್ರಿಟಿಷರು ಅಲ್ಲವೇ ಅಲ್ಲ, ಉರಿಗೌಡ ನಂಜೇಗೌಡ ಎನ್ನುವ ಇಬ್ಬರು ಒಕ್ಕಲಿಗ ಯೋಧರು ಬಂದು ಟಿಪ್ಪುವನ್ನು ಕೊಚ್ಚಿ ಕೊಚ್ಚಿ ಕೊಂದು ಹಾಕ್ಬಿಟ್ರು. ಯಾವ ಕೃತಿಯಲ್ಲಿಯೂ ಇಲ್ಲದ, ಎಲ್ಲಿಯೂ ಕಾಣಸಿಗದ ಎರಡು ಹೆಸರುಗಳನ್ನು ತಂದು ಅದನ್ನು ನಾಟಕದ ಪಾತ್ರಗಳನ್ನಾಗಿ ಬಿಂಬಿಸಿ ಇಡೀ ರಾಜ್ಯದಲ್ಲಿ ಒಂದು ದಂಗೆಯನ್ನು ಎಬ್ಬಿಸಲಿಕ್ಕೆ ನೋಡಿದ್ನಲ್ಲ ಈ ಮನುಷ್ಯ ಅಡ್ಡಂಡ ಕಾರ್ಯಪ್ಪ ಅನ್ನೋನು. ಇಂಥ ಅಯೋಗ್ಯರನ್ನ ಈ ಪಕ್ಷ ಸಲಹುತ್ತಾ ಇದೆಯಲ್ಲ, ಇದಕ್ಕಿಂತ ನಾಚಿಕೆ ಕೆಟ್ಟದೇನಾಗಬೇಕು? ಆಮೇಲೆ ಒಕ್ಕಲಿಗ ಮನೆತನವನ್ನ ತಂದು ಟಿಪ್ಪುವಿನ ಸಾವಿಗೆ ಜೋಡಿಸಿ ಟಿಪ್ಪುವಿನ ವಿರುದ್ಧ ಒಕ್ಕಲಿಗರನ್ನು ಎತ್ಕೊಟ್ಟುವಂತಹ ಷಡ್ಯಂತ್ರ ನಡೆಸಿದ್ರಲ್ಲ ನೀವು, ನಿಮಗೆ ನಾಚಿಕೆ ಆಗಲ್ವಾ? ಟಿಪ್ಪು ತಾಯಿ ಶಾರದೆ ಅಂತ ಮಾತಾಡಕ್ಕಾಗಲ್ಲ, ತಾಯಿ ಶಾರದೆ ಪೂಜೆ ಮಾಡ್ತಿರಲ್ಲ, ನಿಮ್ ಬಾಯಿಗೆ ಏನ್ ರೋಗ ಬಂದಿತ್ತು? ಯಾಕೆ ಹೇಳಲಿಕ್ಕೆ ಆಗ್ತಾ ಇಲ್ಲ? ನಿಮ್ ನಾಲಿಗೆಗಳಿಗೆ ಯಾವ ಗರ ಬಡಿದಿದೆ? ರಸ್ತೆಗಳಲ್ಲಿ ಬೆಂಕಿ ಹಚ್ಚುತ್ತಾ ಇದ್ದಾರೆ ಒಬ್ಬ ಮನುಷ್ಯನ ಹೆಸರು ಹೇಳಿ, ನಿಮ್ಗೆ ಏನಾಗ್ತಾ ಇದೆ? ಟಿಪ್ಪು ಎಷ್ಟರ ಮಟ್ಟಿಗೆ ಧರ್ಮನಿಷ್ಠನಾಗಿದ್ದ ಅಂತ ಹೇಳಿದ್ರೆ, ಆತ ಹುಟ್ಟಿನಿಂದ ಮುಸಲ್ಮಾನನಾಗಿದ್ದ. ಇಲ್ಲಿರುವ ಯಾವ ಮುಸಲ್ಮಾನರು ಬಾಂಧವರು, ಯಾವ ಹಿಂದೂಗಳು ಕೂಡ ಅರ್ಜಿಗಳನ್ನು ಹಾಕೊಂಡು ಹುಟ್ಟಿಲ್ರಿ. ಹುಟ್ಟಿದೀವಿ, ಅವರ ಧರ್ಮಕ್ಕೆ, ಅವರ ಜಾತಿಗೆ, ಅವರ ನಿಷ್ಠೆಯಿಂದ ಇದ್ದಾರೆ, ತಪ್ಪೇನಿದೆ? ಹುಟ್ಟನ್ನ ಸಂದೇಹದಿಂದ ನೋಡುವುದು ಅಗತ್ಯ ಇಲ್ಲ. ಟಿಪ್ಪು ಮುಸಲ್ಮಾನನಾಗಿದ್ದ, ತನ್ನ ಧರ್ಮಕ್ಕೆ ನಿಷ್ಠನಾಗಿದ್ದ, 5 ಬಾರಿ ನಮಾಜನ್ನ ಮಾಡ್ತಾ ಇದ್ದ, ಕುರಾನನ್ನ ಪಠಿಸ್ತಾ ಇದ್ದ.
ಆದಂತಹ ವಿಶೇಷವಾಗಿ ಮುಸ್ಲಿಂ ಯುವಕರ ಕಣ್ಮಣಿಯಾಗಿರುವಂತಹ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರವರೇ, ಬೆಂಗಳೂರಿಂದ ಮೈಸೂರಿಂದ ಬಂದು ಬಹಳಷ್ಟು ಆಳವಾಗಿ ಶಹೀದ್ ಟಿಪ್ಪು ಸುಲ್ತಾನ್ ರವರ ಚರಿತ್ರೆಯನ್ನ ಮನಮುಟ್ಟುವ ಶೈಲಿಯಲ್ಲಿ ವಿರಳ ವಿರಳವಾಗಿ ನಮ್ಮ ನಿಮ್ಮೆಲ್ಲರಿಗೂ ಟಿಪ್ಪು ಸುಲ್ತಾನ್ ಇತಿಹಾಸವನ್ನು ಹೇಳಿದಂತ ಸನ್ಮಾನ್ಯ ಶ್ರೀ ಗುರುರಾಜರವರೇ, ವೇದಿಕೆ ಮೇಲೆ ಕುಳಿತಂತ ನಮ್ಮ ಶಹೀದ್ ಟಿಪ್ಪು ಸುಲ್ತಾನ್ ಅವರ ವಂಶಸ್ಥರಾಗಿರುವಂತಹ ಮನ್ಸೂರ್ ಅಲಿ ಖಾನ್ ಸಾಹೇಬ್ರೆ, ವೇದಿಕೆ ಮೇಲೆ ಕುಳಿತ ಎಲ್ಲ ಗಣ್ಯಮಾನ್ಯರೇ, ಸಮಯದ ಅಭಾವ.
ಸಾವು ಮತ್ತು ಸಮಯ ಯಾರನ್ನು ಕಾಯುವುದಿಲ್ಲ, ಯಾರನ್ನು ಕಾಯುವುದಿಲ್ಲ. ಇದು ಟಿಪ್ಪು ಸುಲ್ತಾನ್ ತಗೊಂಡು ಹೋಗ್ಬಿಡುತ್ತೆ. ಟಿಪ್ಪು ಸುಲ್ತಾನ್ ಬಿಟ್ಟಿಲ್ಲ ಸಾವು. ಸಾವು ಮತ್ತು ಸಮಯ ಯಾರನ್ನು ಕಾಯುವುದಿಲ್ಲ. ಸಾವಂದ್ರ ಬಹಳಷ್ಟು ಮಂದಿ ವೇದಿಕೆ ಮೇಲೆ ಇದ್ದರೆ ಹೆದರ್ತಾರೆ, ಏನು ಅಪಶಕುನ ಮಾತಾಡ್ತಾರಲ್ಲ ಇವರು ಗಣಿ ಸಾಹೇಬರು, ಸಾವಿಂದು ಸಾವಿಂದು ಅಂತೇಳಿ. ಸಾವಂದ್ರೆ ಹೆದರಿಕೆ ಇಲ್ಲ, ಹೊಟ್ಟೆ ಸಾಯ್ಬಾರ್ದು ಅಂತಾರಲ್ಲ ಅವರು, ಹೊಟ್ಟೆ ಸಾಯ್ಬಾರ್ದು. ಇಳಕಲ್ ದವಾಖಾನೆ ತೋರಿಸ್ಬೇಕು, ಇಳಕಲ್ ದವಾಖಾನೆಗ ಆರಾಮಾಗಿ ಬಂದ್ರೆ ಬಾಗಲಕೋಟೆ ತೋರಿಸ್ಬೇಕು, ಬಾಗಲಕೋಟೆ ತೋರಿಸ್ಬೇಕು ಬೆಳಗಾವಿ ತೋರಿಸ್ಬೇಕು, ಬೆಳಗಾವಿ ಆರಾಮಾಗಿ ಬಂದ್ರೆ ಅಮೆರಿಕ ಲಂಡನ್ ಹೋಗಿ ಹೊಟ್ಟೆ ಸಾಯ್ಬಾರ್ದು ಅಂತಾರೆ ಯಾರು. ಆದರೆ ಟಿಪ್ಪು ಸುಲ್ತಾನ ಸಾವಿಗೆಂದೂ ಹೆದರಿಲ್ಲ, ಸಾವಿಗೆಂದೂ ಹೆದರಿಲ್ಲ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಏನ್ ಹೇಳ್ತಿದ್ದ ಅಂದ್ರೆ, ನಮ್ಮ ಹಿರಿಯರು ಹೇಳ್ತಾರೆ, ದೇವರು ಇಬ್ಬರೆಂದು ಉಬ್ಬಿಬ್ಬಿ ಮಾತನಾಡಬೇಡ, ದೇವರು ಇಬ್ಬರೆಂದು ಉಬ್ಬಿಬ್ಬಿ ಮಾತನಾಡಬೇಡ, ದೇವರು ಒಬ್ಬನೇ, ಇಬ್ಬರು ಹುಸಿ ನೋಡ ಸರ್ವಜ್ಞ. ಸರ್ವಜ್ಞ ಮೂರ್ತಿಯವರು ಈಗ ಹೇಳಿದರು ಇದನ್ನ 225 ವರ್ಷಗಳ ಹಿಂದೆ ಟಿಪ್ಪು ಸುಲ್ತಾನ್ ಹೇಳಿದ್ರಲ್ಲಿ. ಈಗ ಇತಿಹಾಸಕಾರರು ಅವರ ಖಡ್ಗದ ಮೇಲೆ ಬರೆದ್ರು. ಏನಂತ ಬರೆದಿದ್ರು? ಅಶದು ಅಲ್ಲಾ ಇಲಾಹ ಇಲ್ಲಲ್ಲ ಅಶದು ಅನ್ನ ಮುಹಮ್ಮದರ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈ ವೇದಿಕೆ ಮೇಲೆ ಕುಳಿತವರೆಲ್ಲರೂ ಈ ವಚನವನ್ನು ಹೇಳಿದಾಗ ಮಾತ್ರ ನೀವು ಮುಸ್ಲಿಮರಾಗಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ನಿಮ್ಮನ್ನು ಮುಸ್ಲಿಂ ಅಂತ ಕರೆಯುವುದಿಲ್ಲ, ನೀವು ಮುಸ್ಲಿಮರಾಗಲಿಕ್ಕೆ ಸಾಧ್ಯವಿಲ್ಲ. ಏನು? ದೇವರು ಒಬ್ಬನೇ, ಅವನಿಗೆ ಸರಿಸಾಟಿ ಯಾರೂ ಇಲ್ಲ. ನಾವು ಏನು ಹೇಳುತ್ತೇವೆಯೋ ಇದೇ ಮಾತನ್ನು ಟಿಪ್ಪು ಸುಲ್ತಾನ್ ಹೇಳಿದ್ರು, ಮತ್ತವ್ರೇ ಬೇರೆ ಹೇಳಿರಲಿಲ್ಲ. ನಾವು ಹೆಂಗೆ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಗುಲಾಮರಾಗಿದ್ದೇವೋ ಅದೇ ರೀತಿಯಾಗಿ ಟಿಪ್ಪು ಸುಲ್ತಾನರು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಗುಲಾಮರಾಗಿದ್ದರು. ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದರು. ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತ್ತಿಹನು ಶಿವಯೋಗಿ. ಇಷ್ಟೇ. ನಾವು ಹೊಗಳಬೇಕಾಗಿಲ್ಲ, ಹೊಗಳಬೇಕಿಲ್ಲ. ನಾವು ಮುಸ್ಲಿಮರು, ಜಾತಿಯಿಂದ ಮುಸ್ಲಿಮರು. ನಾವು ಸತ್ತಿದ್ದನ್ನು ತಿನ್ನುವುದಿಲ್ಲ, ಹಂದಿಯನ್ನು ತಿನ್ನುವುದಿಲ್ಲ, ಕೋಳಿಯನ್ನು ಇರುವ ಪ್ರಾಣಿಗಳನ್ನು ತಿನ್ನುವುದಿಲ್ಲ, ಕತ್ತಿಯನ್ನು ನಾವು ತಿನ್ನುವುದಿಲ್ಲ. ಯಾಕೆ? ಯಾಕೆ?
ಇಸ್ಲಾಂ ಧರ್ಮ ಎನ್ನುವುದು ಈ ಜಗತ್ತಿನಲ್ಲಿ 200 ಕೋಟಿ ಮುಸ್ಲಿಮರು ಸ್ವೀಕರಿಸಿದ ಧರ್ಮವಾಗಿದೆ. 2 ಕೋಟಿ, 200 ಕೋಟಿ ಜನರು ಈ ಧರ್ಮವನ್ನು
ಅಂತ ಒಂದು ಗುಳ್ಳೆ ನರಿ ಕೂಡ ಬಂತು. ಆ ಗುಳ್ಳೆ ನರಿ ಇದ್ದಕ್ಕಿದ್ದಾಗೆ ಟಿಪ್ಪು ಸುಲ್ತಾನನ ನಿಜ ಕನಸುಗಳು ಅಂತ ಒಂದು ನಾಟಕ ಮಾಡಿ ಅದರಲ್ಲಿ ಎರಡು ಪಾತ್ರಗಳನ್ನು ಸೃಷ್ಟಿ ಮಾಡಿತು. ಟಿಪ್ಪುವನ್ನ ಕೊಂದದ್ದು ಬ್ರಿಟಿಷರು ಅಲ್ಲವೇ ಅಲ್ಲ, ಉರಿಗೌಡ ನಂಜೇಗೌಡ ಎನ್ನುವ ಇಬ್ಬರು ಒಕ್ಕಲಿಗ ಯೋಧರು ಬಂದು ಟಿಪ್ಪುವನ್ನ ಕೊಚ್ಚಿ ಕೊಚ್ಚಿ ಕೊಂದು ಹಾಕ್ಬಿಟ್ರು. ಯಾವ ಕೃತಿಯಲ್ಲಿಯೂ ಇಲ್ಲದ, ಎಲ್ಲಿಯೂ ಕಾಣಸಿಗದ ಎರಡು ಹೆಸರುಗಳನ್ನು ತಂದು ಅದನ್ನು ನಾಟಕದ ಪಾತ್ರಗಳನ್ನಾಗಿ ಬಿಂಬಿಸಿ ಇಡೀ ರಾಜ್ಯದಲ್ಲಿ ಒಂದು ದಂಗೆಯನ್ನು ಎಬ್ಬಿಸ್ಲಿಕ್ಕೆ ನೋಡಿದ್ನಲ್ಲ ಈ ಮನುಷ್ಯ ಅಡ್ಡಂಡ ಕಾರ್ಯಪ್ಪ ಅನ್ನೋನು. ಇಂಥ ಅಯೋಗ್ಯರನ್ನ ಈ ಪಕ್ಷ ಸಲಹುತ್ತಾ ಇದೆಯಲ್ಲ, ಇದಕ್ಕಿಂತ ನಾಚಿಕೆ ಕೆಟ್ಟದೇನಾಗಬೇಕು? ಆಮೇಲೆ ಒಕ್ಕಲಿಗ ಮನೆತನವನ್ನ ತಂದು ಟಿಪ್ಪುವಿನ ಸಾವಿಗೆ ಜೋಡಿಸಿ ಟಿಪ್ಪುವಿನ ವಿರುದ್ಧ ಒಕ್ಕಲಿಗರನ್ನು ಎತ್ಕೊಟ್ಟುವಂತಹ ಷಡ್ಯಂತ್ರ ನಡೆಸಿದ್ರಲ್ಲ ನೀವು, ನಿಮಗೆ ನಾಚಿಕೆ ಆಗಲ್ವಾ? ಟಿಪ್ಪು
ಬೇಕಾದ್ರೆ ಇಟ್ಟೀನಿ. ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ಹಿಂದಿನ ಮುಖ್ಯಮಂತ್ರಿಗಳು, ಅವ್ರ ಫೋಟೋನೂ ಐತಿ. ಇಲ್ಲೊಂದು ಗೊಡ್ಡೆಮ್ಮೆ ಬರುತ್ತಲ್ಲ, ಇಲ್ಲೊಂದು ಗೊಡ್ಡೆಮ್ಮೆ ಐತಿ. ಗೊಡ್ಡೆಮ್ಮೆ ಅಂದ್ರೆ ಗೊತ್ತಲ್ಲ, ಗೊತ್ತಲ್ಲ ಗೊಡ್ಡೆಮ್ಮೆ ಅಂದ್ರೆ ಏನಂತ ಹೇಳ ಬಿಡಿಸಿ ಬೇಡ, ಹಿಂಡೋದು ಇಲ್ಲ, ಹಾಕೋದು ಇಲ್ಲ, ಅದಕ್ಕೆ ಗೊಡ್ಡೆಮ್ಮೆ ಅಂತಾರೆ ಸರ್ ನಮ್ಮ ಕಡೆ ಗುರುರಾಜ್ ಸಾಹೇಬ್ರೆ. ಆ ಗೊಡ್ಡೆಮ್ಮೆ ಅದು ತೆಗಿಸ್ಕೊಂಡೈತಿ, ನನ್ನ ಕಡೆ ಅದು ಫೋಟೋ ಸಿಗ್ತೈತಿ. ಆ ಗೊಡ್ಡೆಮ್ಮೆ ಈಗ ಮಾತಾಡುತ್ತ. ಗಣೇಶ್ ಸಾಹೇಬ್ರು ಹೇಳಿದ್ರಲ್ಲ, ಆ ಭಾಷೆ ನನಗೂ ಯೂಸ್ ಮಾಡಕ್ ಆಗೋದಿಲ್ಲ. ನಾವು ಲೋಕಾರೂಢಿ ಒಳಗೆ ದಿವಸ ಮಾತಾಡ್ತೀವಿ ದೋಸ್ತರಿಗೆ ಯಾರಿಗೆಲ್ಲ. ಆದ್ರ ಈ ದೇಶ ಕಂಡ ಒಬ್ಬ ಧೀರ ಸೂರ ಯಾರೂ ಹುಟ್ಟೇ ಇಲ್ಲ ಬಿಡ ಅಂತ ಧೀರ ಸೂರ ಹುಟ್ಟಕ್ಕೂ ಸಾಧ್ಯ ಇಲ್ಲ, ಹುಟ್ಟಕ್ ಸಾಧ್ಯನೇ ಇಲ್ಲ. ಇಲ್ಲ ಅಲ್ಲ, ಇವ ಮತ್ತೇನ್ ಅನ್ಬೇಕು ಇವಾಗ ಅಲ್ಲ. ಒಂದ್ಸಾರಿ ಅಂದಿದ್ದ ಹಿನ್ನತನ ಮುಗುದಿಲ್ಲ ಕೇಸ್. ಒಂದು ಸಾರಿ ಅಂದಿದ್ದೆ, ಆ ಬೂಟ್ ನೆಕ್ಕಿದ್ನಲ್ಲ ಬ್ರಿಟಿಷರು ಬೂಟ್ ನೆಕ್ಕಿದವ, ಬ್ರಿಟಿಷರು ಬೂಟ್ ನೆಕ್ಕಿದವನು ಇಟ್ಕೊಂಡ್ ಕುಂತಾರೆ ಇವ್ರು, ಪೂಜೆ ಮಾಡ್ತಾರೆ.
ಇವನು ಬ್ರಿಟಿಷರ್ ಬೂಟ್ ನೆಕ್ಕಕ್ಕೆ ಕಳಿಸ್ಬೇಕು ಇವನ್ನ ಗೊಡ್ಡೆ ಮೀನು. ಏನ್ ಬೈಗಳ್ರಿ ಅದು? ಯಾರು ಕೇಳ್ತಾರ? ಇವರು ಏನ್ ದೊಡ್ಡ ಸ್ಕೀಮ್ ಮಾಡಿದ್ರೆ ನಾನು 2 ಬಾರಿ ಲೋಕಸಭಾ ಸದಸ್ಯ, 5 ಬಾರಿ ಶಾಸಕ ಅಂತ ಭಾಷಣ ಮಾಡ್ತಾರೆ. ಇವ್ರ ಯೋಗ್ಯತೆನ, ಇವ್ರ ಘನತೆನ, ಗೌರವನ ಇದು? ಇದು ಯಾರ್ದಂದ್ರ ಬ್ರಿಟಿಷರ ಜನತಾ ಪಕ್ಷ ಐತಲ್ಲ, ಭಾರತೀಯ ಜನತಾ ಪಕ್ಷ ಅಲ್ಲ ಅದು. ನಾನೇನ್ ಹೇಳ್ತೀನಿ ಹೇಳ್ರಿ, ಬ್ರಿಟಿಷರ ಜನತಾ ಪಕ್ಷ ಅವರು ಮಾತಾಡುವಂತ ಮಾತುಗಳು ಇವು. ಅದೇ ಹೇಳಿದ್ರಲ್ಲ, ಒಂದು ಸುಳ್ಳನ್ನ 100 ಸಾರಿ ಹೇಳ್ಬಿಡೋದು. ಏನ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತಾಡುವಂಥದ್ದು? ಏನ್ ಅರ್ಹತೆ ಇದೆ ಇವರಿಗೆ ಮಾತಾಡೋದು? ಅವರಿಗೆ ಮತಾಂಧ ಅಂತಾರ, ಹಿಂದೂ ವಿರೋಧಿಗಳಂದ್ರು, ದೇವಸ್ಥಾನವನ್ನು ಒಡೆದು ಹಾಕಿದ್ರು ಅಂದ್ರು. ಯಾರಪ್ಪ ಶೃಂಗೇರಿ ದೇವಸ್ಥಾನವನ್ನ ರಕ್ಷಣೆ ಮಾಡಿ ಒಳ್ಳೆ ಆ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಆ ಭೂಮಿಯನ್ನ ದಾನ ಮಾಡೋದಷ್ಟೇ ಅಲ್ಲ, ಇವತ್ತಿಗೂ ಟಿಪ್ಪು ಸುಲ್ತಾನ್ ಅವರ ಹೆಸರಲ್ಲೇ ಬೆಳಿಗ್ಗೆ 5 ಗಂಟೆಗೆ ಆರತಿ ಆಗತ್ತೆ ಅನ್ನೋದನ್ನು ಕೂಡ ಇವತ್ತು ನಾವು ಆ ವೇದಿಕೆ ಮುಖಾಂತರ ಅವರಿಗೆ ತಿಳಿಸಬೇಕಾಗತ್ತೆ. ಯಾಕಾಗತ್ತಪ್ಪ ಶೃಂಗೇರಿ ಒಳಗೆ? ಶಾರದಾ ಮಾತೆ.